ಸ್ನೇಹಿತರೆ, ನಿಮಗೆಲ್ಲ ಧಾರಣಿ ಸಿಲ್ಕ್ ಅಂಡ್ ಸ್ಯಾರೀಸ್ಗೆ ಸ್ವಾಗತ, ಸುಸ್ವಾಗತ. ಧಾರಣಿ ಸಿಲ್ಕ್ ಅಂಡ್ ಸ್ಯಾರೀಸ್ನಲ್ಲಿರುವ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿಯನ್ನು ಉನ್ನತ ಗುಣಮಟ್ಟದ ರೇಷ್ಮೆಯನ್ನು ಬಳಸಿ ಭಿನ್ನವಾದ ಸಂಯೋಜನೆಯೊಂದಿಗೆ ವಿನ್ಯಾಸಗೊಳಿಸಿರುವ ಒಂದು ರೇಷ್ಮೆ ಸೀರೆ. ಈ ವಿನ್ಯಾಸಗೊಳಿಸಿರುವ ಮೈಸೂರು ಸಿಲ್ಕ್ ಕ್ರೇಪ್ ಸೀರೆ ಬೇರೆ ಎಲ್ಲೂ ನಿಮಗೆ ದೊರೆಯುವುದಿಲ್ಲ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಧಾರಣಿ ಸಿಲ್ಕ್ ಅಂಡ್ ಸ್ಯಾರೀಸ್ನಲ್ಲಿ ನೀವು ಸುಲಭ ಕಂತುಗಳ ಮೂಲಕ ಸೀರೆಗಳನ್ನು ಖರೀದಿಸಬಹುದು. ಸ್ನೇಹಿತರೆ, ಈಗೇನು ನೀವು ಡಿಸೈನ್ ನೋಡ್ತಿದ್ರಲ್ಲ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಯ ಬೆಲೆ ಬಂದು 13,700. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸೀರೆಯ ಖರೀದಿಗಾಗಿ ಧಾರಣಿ ಸಿಲ್ಕ್ ಅಂಡ್ ಸ್ಯಾರೀಸ್, ಬಸವನಗುಡಿ, ಬೆಂಗಳೂರು, ಇಲ್ಲೇ ಒಮ್ಮೆ ಭೇಟಿ ನೀಡಿ. ನಮಸ್ಕಾರ.